ಆಧ್ಯಾತ್ಮದ ತವರೂರು ತಾಂವಶಿ ಗ್ರಾಮದಲ್ಲಿ ಸಿದ್ಧಲಿಂಗ ಮಹಾಸ್ವಾಮಿಗಳಿಂದ ಮುರುಗೇಂದ್ರ ಶಿವಯೋಗಿ ಮಠಕ್ಕೆ ಜೀವಕಳೆ. ಐದು ದಿನಗಳ ಕಾಲ ಗ್ರಾಮದಲ್ಲಿ ಶ್ರೀ ಶಿವಯೋಗಿ ಮಹಾಸ್ವಾಮೀಜಿ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮಕ್ಕೆ ಭಕ್ತಸಾಗರ. ಹೌದು, ಪ್ರವಚನ, ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ಶರಣ ಸಂತರ ನಾಡು, ಆಧ್ಯಾತ್ಮದ ತವರೂರು ಎಂದೇ ಪ್ರಖ್ಯಾತಿ ಪಡೆದಿರುವ ಈ ಪುಟ್ಟ ಗ್ರಾಮ ಬಸವ ತತ್ವ ಹಾಗೂ ಶ್ರೀ ಮುರುಗೇಂದ್ರ ಶಿವಯೋಗಿ ಕಂಚಿನ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ. ಮುರುಗೇಂದ್ರ ತಪೋವನ ತಾಂಶಿಯ ಪರಮಾನಂದ ತೋಟದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಮುರುಗೇಂದ್ರ ಶಿವಯೋಗಿ ಮಠಕ್ಕೆ ಸ್ವಾಮೀಜಿಗಳು ಹಾಗೂ ಸಭಕ್ತರ ತನುಮನ ಧನದ ಸಹಾಯದಿಂದ ಗ್ರಾಮದಲ್ಲಿ ಆಧ್ಯಾತ್ಮ ಹಾಗೂ ಧಾರ್ಮಿಕತೆಯ ಸಂಕೇತವಾಗಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಶ್ರೀ ಮುರುಗೇಂದ್ರ ಶಿವಯೋಗಿ ಕಂಚಿನ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಸಮಾರಂಭದ ಕಾರ್ಯಕ್ರಮವು ಐದು ದಿನಗಳ ಕಾಲ ಆಧ್ಯಾತ್ಮ, ಪ್ರವಚನ ಹಾಗೂ ಅನ್ನದಾಸೋಹ ಸೇವೆಯನ್ನ ಭಕ್ತ ಸಮೂಹ ನೀಡಿತು. ಇನ್ನು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆತಿಥ್ಯ ಗೌರವವನ್ನು ಸ್ವೀಕರಿಸಿ ಮಾತನಾಡಿದ ಮಾಜಿ ಡಿಸಿಎಂ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಪುತ್ರ, ಯುವ ಮುಖಂಡರಾದ ಚಿದಾನಂದ ಸವದಿ ಮಾತನಾಡಿ ಮಠದ ಶ್ರೇಯೋಭಿವೃದ್ಧಿಗೆ ಸಹಾಯ ನೀಡುವುದಾಗಿ ಭರವಸೆ ನೀಡಿದರು.
ಶಿವಯೋಗಿಗಳು ಅಥಣಿಯವರು ಆ ಒಂದು ನಂಬಿಕೆ ಇಟ್ಟುಕೊಂಡು ಇವತ್ತು ಶಿವಯೋಗಿಗಳ ಮಠ ಅಥಣಿ ಕ್ಷೇತ್ರ ಅಥವಾ ಕಾಗವಾಡ ಕ್ಷೇತ್ರ, ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲೇ ಆದ್ರೂ ಕೂಡ ಆ ಮಠದ ಅಭಿವೃದ್ಧಿಗೆ ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು ಖಂಡಿತವಾಗಿಯೂ ಮಾಡ್ತಾನೆ ಮಾತನೇ ಸಂದರ್ಭದಲ್ಲಿ ಹೇಳಿ, ಬರುವಂತ ದಿನಮಾನಗಳಲ್ಲಿ ಮಠವನ್ನು ಅಭಿವೃದ್ಧಿಪಡಿಸಿ ಪ್ರತಿ ವರ್ಷ ಏಪ್ರಿಲ್ ಮೇ ತಿಂಗಳು ಅಥಣಿ ಶಿವಯೋಗಿಗಳ ಜಾತ್ರೆ ಆಗ್ತಕ್ಕಂಥ ತಾವೆಲ್ಲರೂ ಕೂಡ ನೋಡಿದ್ವಿ. ಇವತ್ತು ನಿನ್ನೆಯಿಂದ ಪ್ರಾರಂಭ ಆಗಿತ್ತು. ಅದಕ್ಕೆ ಮುಂದಿನ ವರ್ಷ ಕೂಡ ಇಲ್ಲಿ ಕೂಡ ಶಿವಯೋಗಿಗಳ ಅದ್ದೂರಿಯಾಗಿರ್ತಕ್ಕಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಜಾತ್ರಾ ಕಾರ್ಯಕ್ರಮ ನೆರವೇರಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ಮುಂದಿನ ವರ್ಷ ಬಸವಕ್ಕ ನೀವು ಕರೀತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಅದಕ್ಕೆ ನೀವು ಮುಂದಿನ ವರ್ಷ ಕರೆದ್ರೂ ಬರ್ತಾರೆ, ನೀವು ಕರೀಲಿಕ್ಕೂ ಮಾತ್ರ ನಾ ಬರ್ತೀನಿ. ಈ ಕಾರ್ಯಕ್ರಮ ಖಂಡಿತವಾಗಿ ಬರ್ತೀನಿ. ನಾವೆಲ್ಲರೂ ಸೇರಿ ಶಿವಯೋಗ ಜಾತ್ರಾ ಕಾರ್ಯಕ್ರಮವನ್ನು ಅತಿ ಅದ್ದೂರಿಯಾಗಿ, ಬಹುಶಃ ಅಥಣಿ ದಕ್ಷಿಣ ಮಠದ ಜಾತ್ರೆ ಯಾವ ರೀತಿ ಅದ್ದೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆಗ್ತಲ್ಲ, ಅದೇ ರೀತಿ ಒಳಗ ಈ ಮಠದ ಜಾತ್ರೆಯನ್ನು ಕೂಡ ಖಂಡಿತವಾಗಿ ಮಾಡೋಣ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ಬರುವಂತ ದಿನಮಾನದೊಳಗ ಮಠವನ್ನು ಅಭಿವೃದ್ಧಿಪಡಿಸಿ ಈ ಭಾಗದಾಗ ದಕ್ಷಿಣ ಮಠ ಬಿಟ್ಟರೆ ಇನ್ನೊಂದು ಶಿವಯೋಗ ಮಠ ಎಲ್ಲಿತ್ತಪ್ಪ ಅಂತಂದ್ರೆ ಅದು ನಿಮ್ಮ ಗ್ರಾಮದಾಗ ಆಗಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ ಮಠಕ್ಕೆ ನಿಮ್ಮ ಜೊತೆಗೆ ನಾವು ಇರ್ತೀವಿ. ಮಠದ ಅಭಿವೃದ್ಧಿಗೆ ನಿಮ್ಮ ಜೊತೆಗೆ ಸದಾಕಾಲ ನಾವು ನಿಲ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಇವತ್ತು ಹೆಚ್ಚಿನ ಸಂಖ್ಯೆ ತಾವೆಲ್ಲ ಕೂಡ ಸೇರಿದ್ರು. ಬಹುಶಃ ಆ ನನ್ನ ಭಾಷಣಕ್ಕಿಂತ ಪರಮ ಪೂಜ್ಯ ಆಶೀರ್ವಚನ ಕೇಳಿ ತಾವೆಲ್ಲರೂ ಕೂಡ ಬಂದಿದ್ದೀರಿ ಅಂತ ನನಗೆ ಅನ್ಕೋತೇನೆ. ಈ ಕಾರ್ಯಕ್ರಮಕ್ಕೆ ತಂದೆಯವರು ಬರಬೇಕಾಗಿದ್ರು ಬಹುಶಃ ಹೆಚ್ಚಿನ ಸಂಖ್ಯೆ ತಾವೆಲ್ಲರೂ ಜೊತೆ.
ಕೂಡ ಬರುವಂತ ದಿನಮಾನದೊಳಗ ಇನ್ನೂ ಹೆಚ್ಚಿನ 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 ಕಾರ್ಯಕ್ರಮಕ್ಕೆ ನಿಮ್ಮ ಭಾಗಕ್ಕೂ ಕರ್ಸ್ಕೊಳ್ತೀರಿ ಅನ್ನೋ ಒಂದು ಆತ್ಮವಿಶ್ವಾಸ ನಮಗೆ ಐತೆ. ಆ ನಿಟ್ಟಿನೊಳಗ ಈ ಭಾಗಕ್ಕೆ ಬರ್ತೀರಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ, ನಮ್ಮ ನಿರೂಪಕ ನಿರೂಪಕರು ಸೊಸೈಟಿ ತುಂಬಿ ತೆಗೆದ ಬಗ್ಗೆ ಹೇಳಿದ್ರು ಮತ್ತು ತಂದೆಯವರು ಮಾಡಿರ್ತಕ್ಕಂಥ ಕಾರ್ಯವೈಖರಿಯ ಬಗ್ಗೆ ಹೇಳಿದ್ರು. ಬಹುಶಃ ಅವರಿಗೆ ನಾನು ಒಂದು ವಿಚಾರಣೆ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಬಹುಶಃ ನಮ್ಮ ತಂದೆಯವರು ಇವತ್ತು ನಾಲ್ಕು ಬಾರಿ ಶಾಸಕರಾಗಿ, ಒಂದು ಬಾರಿ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ, ಎರಡು ಬಾರಿ ಮಂತ್ರಿಗಳಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರ ಆಶೀರ್ವಾದದಿಂದ ಅಂತ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಎರಡ್ ಸಾವಿರದ ಐದನೇ ಇಸ್ವಿ ಒಳಗ ಪ್ರಥಮ ಬಾರಿಗೆ ವಿಧಾನಸಭೆ ಕಳಿಸ್ತಕ್ಕಂಥ ಕೆಲಸ ನೀವೆಲ್ಲರೂ ಕೂಡ ಮಾಡಿದ ಪರಿಣಾಮವಾಗಿ ಇವತ್ತು ರಾಜ್ಯದ ನಾಯಕರಾಗಿ ಹೊರಹೊಮ್ಮಲಿಕ್ಕೆ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.